ಪ್ರಿಯ ಕನ್ನಡಿಗರೇ, ನೀವೆಲ್ಲರೂ ಇಂದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಿರುವಿರಿ. ನಾನು ಮೈಸೂರಿನ ಬೆಟ್ಟದ ಮೇಲೆ ನೆಲೆಸಿರುವ ಈ ನಾಡಿನ ಅಧಿದೇವತೆಯಾದ ಚಾಮುಂಡೇಶ್ವರಿ. ನಿಮ್ಮೆಲ್ಲರಿಗೂ ಆಶೀರ್ವದಿಸಿ ನನಗೂ ಹಾಗೂ ಈ ನಾಡಿಗೂ ಇರುವ ನಂಟಿನ ಬಗ್ಗೆ ನಿಮಗೆ ತಿಳಿಸಿಕೊಡಲು ಬಂದಿದ್ದೇನೆ. ಯಾ ದೇವಿ ಸರ್ವಭೂತೇಸು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ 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 ನಮೋ ನಮಃ ಎಂದು ನೀವೆಲ್ಲರೂ ನನಗೆ ನಮಸ್ಕರಿಸುತ್ತೀರಿ. ಅಂದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಪಾಲಕಿಯಾದ ನಾನು ಅಣುರೇಣು ತೃಣಕಾಷ್ಟಗಳೆಲ್ಲದರಲ್ಲೂ ನೆಲೆಸಿರುತ್ತೇನೆ. ಅದೇ ರೀತಿ ಈ ಅಖಂಡ ಕರ್ನಾಟಕದ ಉದ್ದಗಲಕ್ಕೂ ಎಲ್ಲ ಜಿಲ್ಲೆಗಳಲ್ಲಿಯೂ ಅಪ್ರಾಂತ್ಯದ ಶಕ್ತಿ ದೇವತೆಯಾಗಿ ಮಾತೃ ಸ್ವರೂಪಿಣಿಯಾಗಿ ಎಲ್ಲರನ್ನು ಸಲಹುತ್ತಿದ್ದೇನೆ. ಮೊದಲನೆಯದಾಗಿ ಚಾಮುಂಡೇಶ್ವರಿಯಾದ ನನ್ನನ್ನು ಕರ್ನಾಟಕದ ಜನರು ನಾಡದೇವತೆ ಎಂದು ಕರೆಯುತ್ತಾರೆ. ಮಹಿಷಾಸುರನನ್ನು ಬೆಟ್ಟದ ಮೇಲೆ ಸಂಹರಿಸಿದ್ದಾಗ ಆ ಸ್ಥಳವನ್ನು ಮಹಿಷೂರು ಎಂದು ನಂತರದ ದಿನದಲ್ಲಿ ಮೈಸೂರು ಜಿಲ್ಲೆ ಎಂದು ಕನ್ನಡೀಕರಣ ಮಾಡಲಾಯಿತು. ಎಲ್ಲರ ಅಮ್ಮ ಎಲ್ಲಮ್ಮ ಎಂಬ ರೂಢನಾಮದೊಂದಿಗೆ ಕರೆಯಲ್ಪಡುವ ನಾನು ಶ್ರೀ ರೇಣುಕ ಎಲ್ಲಮ್ಮ ದೇವಿಯಾಗಿ ಬೆಳಗಾವಿ ಜಿಲ್ಲೆಯ ಸವದತ್ತಿಯಲ್ಲಿ ನೆಲೆಸಿದ್ದೇನೆ. ಮಕ್ಕಳೇ, ನಿಮ್ಮ ಶಾಲೆಯಲ್ಲಿರುವ ಒಂದು ಗುಂಪಿಗೆ ಚಾಲುಕ್ಯ ಎಂದು ಹೆಸರಿಟ್ಟಿದ್ದೀರಿ ಅಲ್ಲವೇ? ಆ ಚಾಲುಕ್ಯ ಸಾಮ್ರಾಜ್ಯದ ಆರಾಧ್ಯ ದೇವತೆ ಯಾರು ಎಂದು ಗೊತ್ತೇ? ಅವಳೇ ಬಾದಾಮಿ ಬನಶಂಕರಿ. ಬನ ಎಂದರೆ ಹಸಿರು, ಬನ ಎಂದರೆ ಅರಣ್ಯ. ಹಸಿರು ವನ ಸಿರಿ ಸಂಪತ್ತಿನ ದೇವತೆಯಾಗಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಬನಶಂಕರಿಯಾಗಿ ನೆಲೆಸಿದ್ದೇನೆ. ಕರ್ನಾಟಕದಲ್ಲಿ ಮಾರಿಕಾಂಬೆಗೆ ವಿಶೇಷ ಪೂಜಾ ಸ್ಥಾನಗಳಿವೆ. ಗೋಕರ್ಣದಿಂದ ಪೂರ್ವ ದಿಕ್ಕಿನಲ್ಲಿರುವ ನಾನು ಉತ್ತರ ಕರ್ನಾಟಕ ಜಿಲ್ಲೆಯ ಪ್ರಮುಖ ಶಕ್ತಿಪೀಠವಾದ ಶಿರ್ಸಿಯಲ್ಲಿ ಮಾರಿಕಾಂಬೆಯಾಗಿ ನೆಲೆಸಿದ್ದೇನೆ. ಲೋಕಕಂಟಕರಾದ ಶುಂಭ ನಿಶುಂಭರನ್ನು ಸಂಹರಿಸಿದ್ದಾಗ ರಾಕ್ಷಸ ಮಂತ್ರಿಯಾದ ಅರುಣಾಸುರನು ಅಲ್ಲಿಂದ ತಪ್ಪಿಸಿಕೊಂಡು ಹೋಗಿ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡುತ್ತಾನೆ. ತನಗೆ ತ್ರಿಮೂರ್ತಿಗಳಿಂದಾಗಲಿ, ದೇವತೆಗಳಿಂದಾಗಲಿ, ಪುರುಷ ಸ್ತ್ರೀಯರಿಂದಾಗಲಿ, ಪ್ರಾಣಿಗಳಿಂದಾಗಲಿ ಮರಣ ಬಾರದು ಎಂದು ವರವನ್ನು ಪಡೆಯುತ್ತಾನೆ. ನಂತರ ಋಷಿಮುನಿಗಳಿಗೆ, ದೇವತೆಗಳಿಗೆ ಹಿಂಸೆಯನ್ನು ನೀಡಲು ಸುತ್ತಾನೆ. ತ್ರಿಮೂರ್ತಿಗಳು ಆಗ ನನ್ನನ್ನು ಪ್ರಾರ್ಥಿಸಿ ರಾಕ್ಷಸನನ್ನು ವಧಿಸಲು ಬೇಡಿದಾಗ ನಾನು ದೈತ್ಯ ಜೇನುಹುಳುವಿನ ರೂಪವನ್ನು ತಾಳಿ ಅರುಣಾಸುರನನ್ನು ಸಂಹರಿಸುತ್ತೇನೆ. ನಂದಿನಿ ನದಿಯ ಮಧ್ಯಭಾಗದಲ್ಲಿ ಲಿಂಗದ ರೂಪದಲ್ಲಿ ಉದ್ಭವಿಸಿರುವ ನಾನು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿಯಾಗಿ ನೆಲೆಸಿದ್ದೇನೆ. ಶಿವಪಾರ್ವತಿಯರ ನಡುವೆ ಜಗಳ ಉಂಟಾಗಿ ಪಾರ್ವತಿಯು ಕೈಲಾಸದಿಂದ ಮಾಯವಾಗುತ್ತಾಳೆ. ಆಗ ಪ್ರಕೃತಿಯು ವಿಕೋಪವಾಗಿ ಅನ್ನಕ್ಕಾಗಿ ಹಾಹಾಕಾರ ಪಡುವಂತೆ ಆಗುತ್ತದೆ. ಆಗ ನಾನು ಹೊರನಾಡಿನಲ್ಲಿ ಅನ್ನಪೂರ್ಣೇಶ್ವರಿಯಾಗಿ ಉದ್ಭವಿಸಿ ಎಲ್ಲರ ಹಸಿವನ್ನು ನೀಗಿಸುತ್ತೇನೆ. ಮಹಾ ಅಸುರನಾದ ಮುಖಾಸುರನನ್ನು ಸಂಹರಿಸಿ ಉಡುಪಿ ಜಿಲ್ಲೆಯಲ್ಲಿ ಕೊಲ್ಲೂರು ಶ್ರೀ ಮೂಕಾಂಬಿಕೆಯಾಗಿ ನೆಲೆಸಿದ್ದೇನೆ. ಮಂಡ್ಯ ಜಿಲ್ಲೆಯಲ್ಲಿರುವ ಶ್ರೀರಂಗನ ಪಟ್ಟಣದಲ್ಲಿ ಕಾವೇರಿ ನದಿಯ ತೀರದಲ್ಲಿ ನನ್ನ ಒಂದು ದೇವಾಲಯ. ಆ ದೇವಾಲಯದಲ್ಲಿ ಒಂದು ಶ್ರೀಚಕ್ರವಿದೆ. ನನಗೆ ಅರ್ಚಿಸುವ ಕುಂಕುಮವನ್ನು ಆ ಶ್ರೀಚಕ್ರದ ಮೇಲೆ ಹಾಕಲಾಗುತ್ತದೆ. ನನ್ನನ್ನು ನಂಬಿ ಬರುವ ಭಕ್ತರು ಆ ಶ್ರೀಚಕ್ರದ ಮೇಲಿರುವ ಕುಂಕುಮವನ್ನು ಧರಿಸುವುದರಿಂದ ನಿಮಿಷದಲ್ಲೇ ಅವರ ಕಷ್ಟಗಳು ನಿವಾರಣೆಯಾಗುತ್ತದೆ. ಆದ್ದರಿಂದ ನನ್ನನ್ನು ಅಲ್ಲಿ ನಿಮಿಷಾಂಬೆ ಎಂದು ಕರೆಯಲಾಗುತ್ತದೆ. ಬೇಡಿದ ಭಕ್ತರಿಗೆ ಅಷ್ಟೈಶ್ವರ್ಯವನ್ನು ಹಾಗೂ ಸುಮಂಗಲ್ಯರಿಗೆ ಅರಿಶಿಣ ಕುಂಕುಮ ಭಾಗ್ಯವನ್ನು ನೀಡುವ ಮಹಾಲಕ್ಷ್ಮಿಯಾಗಿ ತುಮಕೂರು ಜಿಲ್ಲೆಯ ಗೊರವನಹಳ್ಳಿಯಲ್ಲಿ ನೆಲೆಸಿದ್ದೇನೆ. ಸಕಲ ಜೀವ ಚರಾಚರರಿಗೆ ದಾಹವನ್ನು ನೀಗಿಸುವ ಕಾವೇರಿ ಮಾತೆಯಾಗಿ ಕೊಡಗು ಜಿಲ್ಲೆಯಲ್ಲಿ ಉದ್ಭವಿಸುತ್ತೇನೆ. ನಗರಕ್ಕೆ ಶಕ್ತಿ ದೇವತೆಯಾದ ಅಣ್ಣಮ್ಮ ದೇವಿಯಾಗಿ ಹಾಗೂ ಈ ಕರ್ನಾಟಕದ ರಾಜಧಾನಿಯನ್ನು ಕಾಪಾಡುವ ರಾಜರಾಜೇಶ್ವರಿಯಾಗಿ ಬೆಂಗಳೂರಿನಲ್ಲಿ ನೆಲೆಸಿದ್ದೇನೆ. ಪ್ರಪಂಚದಲ್ಲೇ ಕದಿಯಲು ಅಸಾಧ್ಯವಾದ ಸಂಪತ್ತು ಎಂದರೆ ವಿದ್ಯೆ. ಆ ಸಂಪತ್ತನ್ನು ಹೆಚ್ಚಿಸಿಕೊಳ್ಳಬೇಕೆಂದರೆ ಜ್ಞಾನ ಸರಸ್ವತಿಯನ್ನು ಒಲಿಸಿಕೊಳ್ಳಬೇಕು. ಶಾರದಾ ಮಾತೆ ಅನುಗ್ರಹವನ್ನು ಪಡೆದರೆ ಉಳಿದ ದೇವತೆಗಳು ನಿಮ್ಮನ್ನು ಹಿಂಬಾಲಿಸುತ್ತಾರೆ. ಮಕ್ಕಳೇ, ಶಾರದಾ ಮಾತೆ ದೇವತೆಯಾದ ಶಾರದಾ ಮಾತೆಯು ನೆಲೆಸಿರುವುದು ಶೃಂಗೇರಿಯಲ್ಲಿ ಮಾತ್ರವಲ್ಲ, ನಿತ್ಯವೂ ಸಾವಿರಾರು ಮಕ್ಕಳಿಗೆ ಜ್ಞಾನಾರ್ಜನೆಯನ್ನು ಮಾಡುತ್ತಾ ಅಕ್ಷರ ದಾಸೋಹಕ್ಕಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರುವ ದೈವ ಸ್ವರೂಪಿಣಿಯು.